ಸ್ಲೀವ್ಗೆ ಪಟ್ಟಿ ಹೇಗೆ ಸ್ಟಿಚ್ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಸ್ಲೀವ್ ರೆಡಿ ಮಾಡಿಕೊಂಡು ಆಮೇಲೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಈಗ ಸ್ಲೀವ್ ರೆಡಿ ಮಾಡ್ಕೊಂಡ್ಬಿಡೋಣ. ಉಲ್ಟಾ ಸೀದಾ ನೋಡಿಕೊಂಡು ಎರಡು ಕಡೆ ಸೇಮ್ ಅನ್ನೋ ಥರ ಇದೆ ಇದು. ಇದೇನಾದರೂ ಅದಲು ಬದಲಾಯಿತು, ಕನ್ಫ್ಯೂಸ್ ಆಯಿತು ಅಂದಾಗ ನೀವು ಹೇಗೆ ನೋಡ್ಕೋಬೇಕು ಗೊತ್ತಾ? ಇಲ್ಲಿ ಫ್ರಂಟ್ ಇರುತ್ತಲ್ವ, ಇದು ಕೂಡ ಫ್ರಂಟ್ ಇರಬೇಕು. ಆ ರೀತಿ ನೀವು ನೋಡ್ಕೋಬೇಕಾಗುತ್ತೆ, ಆವಾಗ ಸೀದಾ ಆಗುತ್ತೆ. ಫಸ್ಟ್ ಸ್ಟೆಪ್ ಆಯಿತು. ಈಗ ಸೆಕೆಂಡ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ನೋಡಿ, ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು ಈ ಸ್ಟಿಚ್ ಜಾಯಿಂಟ್ ಏನಿದೆ ಅಲ್ವಾ ಅದಕ್ಕಿಂತ ಒಂಚೂರು ಮುಂದೆ ಈ ರೀತಿ ಒಂದು ಕಾಲು ಇಂಚು ಮುಂದೆ ನಾವು ಹುಕ್ಕು ಮನೆ ಪಟ್ಟಿ ಅಟ್ಯಾಚ್ ಮಾಡ್ತೀವಿ ನೋಡಿ, ಆ ರೀತಿ ಅಟ್ಯಾಚ್ ಮಾಡಬೇಕು. ಆವಾಗ ಕರೆಕ್ಟಾಗಿ ಬರುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ. ಹಾಫ್ ಇಂಚ್ ಫೋಲ್ಡ್ ಮಾಡೋದು. ನೆಕ್ಸ್ಟು ಇದು ಕಾಲು ಇಂಚು ಮುಂದಕ್ಕೆ, ಜಾಯಿಂಟ್ ಇದೆಯಲ್ವ ಅದಕ್ಕಿಂತ ಮುಂದಕ್ಕೆ. ಪಟ್ಟಿ ರೆಡಿ ಆಯಿತು. ಕೆಳಗಡೆ ಈ ಥರ ಬಂದಿದೆ, ಮೇಲೆ ಇದು. ಈಗ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಂಟ್ ಸೈಡು ಬ್ಯಾಕ್ ಸೈಡ್ ಎಲ್ಲ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಸಿಗ್ತೀನಿ, ಇಲ್ಲಾಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಅದಕ್ಕೋಸ್ಕರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಲೀವ್ಗೆ ಪಟ್ಟಿ ಅಂತ ಅಟ್ಯಾಚ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡಿದ್ದೀರಾ. ಈಗ ಕಾಲರು ಮತ್ತು ಗುಂಡಿ ಪಟ್ಟಿ ಹೇಗೆ ಸ್ಟಿಚ್ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಈಗ ಮಧ್ಯದಲ್ಲಿ ಜಾಯಿಂಟನ್ನು ಕಟ್ಟಿಂಗ್ ಮಾಡ್ಕೊತೀನಿ ನಾನು. ಆಮೇಲೆ ಈ ಕಡೆ ಒಂದು ಕಾಲು ಇಂಚು ಈಗ ಟ್ರಿಮ್ಮರಲ್ಲಿ ಕಟ್ ಮಾಡ್ಕೊತೀನಿ ನಾನು. ಲೈನಿಂಗ್ ಅಟ್ಯಾಚ್ ಆಗಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ, ಆಯಿತಾ.
ಈ ರೀತಿ ಇದು ಡಬ್ಲ್ಯೂ ಶೇಪ್ ಬರಬೇಕು ನೋಡಿ, ಸ್ಟಿಚ್ವರೆಗೂ. ಮುಂದೆ ಕಟ್ಟಾಗ್ತಾ ಇಲ್ಲ ಟ್ರಿಮ್ಮರು. ಆವಾಗ ಈಸಿಯಾಗಿ ಟರ್ನ್ ಆಗುತ್ತೆ, ಯಾವುದೇ ಒಂದು ರಿಂಕಲ್ಸ್ ಬರಲ್ಲ. ಹುಷಾರಾಗಿ ಕಟ್ ಮಾಡಬೇಕು. ನೆಕ್ಸ್ಟ್ ಇವಾಗ ಇದು ಮೂರು ಇಂಚ್ ಅಗಲ ಪಟ್ಟಿ ಇದೆ. ಮೂರು ಇಂಚ್ ಅಗಲ ಇದೆ ಪಟ್ಟಿ. ಎರಡು ಸೈಡು ಹಾಫ್ ಇಂಚ್ ಈ ರೀತಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಐರನ್ ಬೇಕಿದ್ರೆ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗನ್ನು ಹೀಗೆ. ನೆಕ್ಸ್ಟು ಇದನ್ನು ತಗೊಂಡು ಹೀಗೆ ಹುಷಾರಾಗಿ ನಿಧಾನಕ್ಕೆ ಸ್ಟಿಚ್ ಮಾಡಬೇಕಾಗುತ್ತೆ. ಇದು ಒಂದು ಸ್ಟೆಪ್ಪನ್ನು ಹೀಗೆ ಸ್ಟ್ರೈಟ್ ಮಾಡ್ಕೋಬೇಕು. ಜಾಸ್ತಿ ಉದ್ದಕ್ಕೆ ಸ್ಟಿಚ್ ಮಾಡಬೇಕು ಅಂತ ಸ್ಪೀಡಾಗೆಲ್ಲ ಸ್ಟಿಚ್ ಮಾಡಬೇಡಿ, ಹುಷಾರಾಗಿ ಸ್ಟಿಚ್ ಮಾಡಬೇಕಾಗುತ್ತೆ. ಯಾಕಂದರೆ ಎರಡೂ ಕಡೆ ಸ್ಟಿಚ್ಚು ಬರಬೇಕು ಒಟ್ಟಿಗೆ. ತುಂಬ ಈಸಿ ಅನಿಸುತ್ತೆ ನೋಡೋಕ್ಕೆ, ಬಟ್ ಸ್ಟಿಚಿಂಗ್ ಮಾಡೋದಿದೆಯಲ್ವ ಅದಂತೂ ತುಂಬ ಕಷ್ಟನೇ. ಹುಷಾರಾಗಿ ಸ್ಟಿಚಿಂಗ್ ಮಾಡಬೇಕು. ಚೂರು ಎಳೆದ್ರೂ ರಿಂಕಲ್ ಬರುತ್ತೆ, ಲೂಸ್ ಬಿಟ್ಟರೆ ರಿಂಕಲ್ ಬರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಸ್ಟಿಚ್ ಮಾಡಿ.
ಇನ್ನೊಂದು ಸ್ಟಿಚ್ಚು ಅದ್ರ ಪಕ್ಕದಲ್ಲಿ ಕೂಡ ಹಾಕೋಬೋದು, ಡಬಲ್ ಸ್ಟಿಚ್ ಹಾಕಿದ್ರು ಹಾಕ್ಬೋದು, ಏನು ತೊಂದರೆ ಇಲ್ಲ. ನಾನು ಹಾಕ್ತೀನಿ, ಆಮೇಲೆ ಹಾಕ್ತೀನಿ.
ಇಲ್ಲಿ ಕಟ್ ಮಾಡಿಬಿಡೋಣ. ಕಟ್ ಮಾಡಿ ಇದು ನೋಡಿ ಥರ್ಮಕೋಲ, ಥರ್ಮಕೋಲಗೆ ನಾನು ಗುಂಡು ಪಿನ್ ಈ ರೀತಿ ಚುಚ್ಚಿದ್ದೀನಿ. ತುಂಬ ಗಟ್ಟಿ ಇದು ಬಟ್ಟೆ. ಬೇಕಿದ್ರೆ ಇನ್ನೊಂದು ಸೂಜಿ ಕೂಡ ಹಾಕ್ಕೋಬೋದು. ನಾನು ಇನ್ನೊಂದು ಕೂಡ ಹಾಕ್ತೀನಿ. ಫಿನಿಶಿಂಗ್ ನೀಟಾಗಿ ಬರಬೇಕು, ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಳ್ಳಿ.
ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಬೇಕಾಗುತ್ತೆ. ಇದು ಎರಡು ರೌಂಡ್ ಸ್ಟಿಚ್ ಹಾಕೋಬೇಕು. ಈಗ ಗುಂಡು ಸೂಜಿ ತೆಗೆದು ಮತ್ತೆ ಹೇಗಿತ್ತೋ ಹಾಗೆ ಚುಚ್ಚಿಬಿಡೋದು. ಇದೊಂದು ಟಿಪ್ಸ್ ನೋಡಿ, ನಿಮಗೆ ಆಗಲೇ ಹೇಳಿದ್ದೀನಿ ಟೈಲರಿಂಗ್ ಟಿಪ್ಸಲ್ಲಿ. ಸುಮಾರು ಒಂದು ಹನ್ನೆರಡು ಗುಂಡು ಸೂಜಿ ಬರುತ್ತೆ ಬಾಕ್ಸಲ್ಲಿ. ಬಾಕ್ಸಲ್ಲಿ ತೆಗೆದು ಹಾಕೋದು ತೆಗೆಯೋದು ಮಾಡಿದಾಗ ಅದು ಮಿಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಈ ರೀತಿ ಮಾಡಿಬಿಟ್ಟಿದ್ದೀನಿ ನೋಡಿ. ಈ ಥರ ರೆಡಿ ಆಯಿತು. ಬ್ಯಾಕ್ ಪಾರ್ಟ್ ಕೂಡ, ಬ್ಯಾಕ್ ಪಾರ್ಟಲ್ಲಿ ಏನಿಲ್ಲ, ಜಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಇದು ಕೂಡ ರೆಡಿ ಇದೆ ನೋಡಿ, ಇದು ಕೂಡ ರೆಡಿ ಇದೆ. ಇವಾಗ ಜಾಯಿಂಟ್ ಮಾಡ್ಕೊಂಡ್ಬಿಡೋಣ. ಶೋಲ್ಡರ್ ಸ್ಟಿಚ್ ಹಾಕೊಳ್ಳೋಣ. ಬೇಕಿದ್ರೆ ಇಲ್ಲಿ ಡಬಲ್ ಸ್ಟಿಚ್ ಕೂಡ ಹಾಕೋಬೋದು ನೀವು. ನೋಡಿ, ಈ ರೀತಿ ಡಬಲ್ ಸ್ಟಿಚ್ ಹಾಕಿದ್ದೀನಿ ನಾನು. ಈಗ ಕ್ಯಾನ್ವಾಸ್ ಕಟ್ ಮಾಡ್ಕೋಬೇಕು. ಇದೆಷ್ಟಿದೆ ನೋಡಿಕೊಂಡು ಸೈಜು. ಇದನ್ನ ಅಳತೆ ಮಾಡ್ಕೊಂಬಿಡೋಣ ಮೊದಲಿಗೆ ಎಷ್ಟು ಬರುತ್ತೆ ಇದು ಅಂತ. ಹತ್ತು ಇಂಚ್ ಬರುತ್ತೆ. ಆಲ್ರೆಡಿ ನಾವು ನೆಕ್ ರೌಂಡ್ ಇಟ್ಟು ಮಾರ್ಕನ್ನು ಮಾಡಿದ್ದೀವಿ ಅಲ್ವಾ ಕಟಿಂಗ್ ಮಾಡಬೇಕಾದ್ರೆ. ಜಾಯಿಂಟಿಂದ ಲೆಕ್ಕ ಆಗುತ್ತೆ ನಮಗೆ. ಕರೆಕ್ಟಾಗಿದೆ ಹತ್ತು ಇಂಚು.
ನೆಕ್ಸ್ಟ್ ಒಂಚೂರು ಈ ರೀತಿ ಕಟ್ ಮಾಡಬೇಕು. ಇದು ಹೀಗೆ ಬರುತ್ತೆ, ಕಲರ್ ಹೀಗೆ ಬರುತ್ತೆ. ಒಂದು ಲೂಸ್ ಸ್ಟಿಚ್ ಹಾಕೊಂಬಿಡಿ ಮೊದಲಿಗೆ, ಆಮೇಲೆ ಬಿಚ್ಚಬೇಕು ಅದನ್ನು. ಇಲ್ಲಿ ರೌಂಡ್ ಶೇಪ್ ಕರೆಕ್ಟಾಗಿ ಬಂದಿಲ್ಲ, ಅದಕ್ಕೋಸ್ಕರ ರೌಂಡ್ ಶೇಪ್ ಮಾಡ್ಕೊತೀನಿ. ಈ ಲೂಸ್ ಸ್ಟಿಚ್ಚನ್ನು ಬಿಚ್ಚಿಬಿಡೋಣ. ಇದು ಸೇಫ್ಟಿಗೋಸ್ಕರ ಸ್ಟಿಚ್ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ತೀನಿ ಎರಡು ಸೈಡು. ಈ ಕಡೆ ಸೈಡ್ ಒಂದು ಕಿನಾರೆ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮಧ್ಯದಲ್ಲಿ ಮಾರ್ಕ್ ಮಾಡಿದ್ದೀವಿ.
ಹತ್ತಿರದಿಂದ ಇವಾಗ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಸ್ಟಿಚಿಂಗ್ ಆಗಿದೆ. ಆಮೇಲೆ ಓವರ್ಲಾಕ್ ಮಾಡಿದ್ದೀನಿ ನಾನು. ಕೆಲವರು ಹೈಡ್ ಮಾಡಿ ಸ್ಟಿಚ್ ಮಾಡ್ತಾರೆ, ಹಾಗೂ ಕೂಡ ಮಾಡ್ಬೋದು. ನೋಡಿ ಈ ರೀತಿ ಬಂದಿದೆ. ಒಂದು ಓವರ್ಲಾಕ್ ಮಿಷಿನ್ ಇರೋದ್ರಿಂದ ಓವರ್ಲಾಕ್ ಮಾಡಿದ್ದೀನಿ. ಇಲ್ಲಿ ಒಂದು ಎರಡು ಬಟನ್ಸ್ ಹಾಕ್ತೀನಿ, ಎರಡು ಬಟನ್ಸ್ ಸಾಕಾಗುತ್ತೆ. ಇನ್ನು ಸ್ವಲ್ಪ ಇದನ್ನು ಉದ್ದ ಬೇಕಂದ್ರೂ ಕೂಡ ಮಾಡ್ಕೋಬೋದು. ಇಲ್ಲಿ ತಲೆ ದೂರ ಬೇಕಷ್ಟೇ, ಅಷ್ಟು ಗ್ಯಾಪ್ ನಾನು ಕೊಟ್ಟಿದ್ದೀನಿ, ಅಷ್ಟು ಸಾಕು. ತೀರಾ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ನೋಡಿ ಈ ರೀತಿ ಇನ್ನು ಸ್ಲೀವ್ ಅಟ್ಯಾಚ್ ಮಾಡಬೇಕಷ್ಟೇ. ಟಾಪ್ ರೆಡಿ ಆಯಿತು. ಬೇಗನೆ ರೆಡಿ ಆಗುತ್ತೆ ಇದೇನು ಅಷ್ಟೊಂದು ಏನು ರಿಸ್ಕ್ ಇಲ್ಲ. ಗೊತ್ತಿರಬೇಕು, ಐಡಿಯಾ ಗೊತ್ತಿರಬೇಕು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಎಷ್ಟು ಕಾಣಿಸಿದೆಯೋ ಎಷ್ಟು ಬಿಟ್ಟಿದೆಯೋ ಗೊತ್ತಿಲ್ಲ. ಯಾಕಂದರೆ ನೋಡಿ ಇಷ್ಟು ಈ ಕಡೆ ಎಲ್ಲ ಬೆಳಕಿದೆ, ಮಿಷಿನ್ಗೆ ಲೈಟ್ ಹಾಕಿದ್ದೀನಿ. ಆಮೇಲೆ ಮನೇಲಿ ಇದು ಲೈಟ್ ಕೂಡ ಹಾಕಿದ್ದೀನಿ ನಾನು. ಅಷ್ಟಿದ್ರೂ ಕೂಡ ಅದು ಕರೆಕ್ಟಾಗಿ ನೀಟಾಗಿ ಕಾಣಿಸಿಲ್ಲ. ಈಗಿರ್ಬೇಕು ಕ್ಯಾಮ್ರಾ, ಬಟ್ಟು ನಾನೇನಾದರೂ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ರೆ ಟ್ರೈಪಾಡ್ ಬಿದ್ದೋಗಿಬಿಡುತ್ತೆ, ವೈಬ್ರೇಷನ್ ಆಗಿಬಿಟ್ಟೆ. ಅದಕ್ಕೋಸ್ಕರ ಒಂದು ಐಡಿಯಾ ಅಂತೂ ಗೊತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಸ್ಲೀವ್ ಕೂಡ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಒಂದ್ರ ಮೇಲೆ ಒಂದು ಎರಡು ಸ್ಟಿಚ್ಚನ್ನು ಹಾಕಿದ್ದೀನಿ ನಾನು. ಈ ಸೈಡ್ ಕೂಡ ಒಂದರ ಮೇಲೆ ಒಂದು ಎರಡು ಸ್ಟಿಚ್ಚನ್ನು ಹಾಕಿದ್ದೀನಿ. ಇನ್ನು ಸೈಡು ಸ್ಪ್ಲಿಟ್ಟು ಸ್ಟಿಚ್ ಮಾಡಬೇಕು. ಇದನ್ನು ಈ ರೀತಿ ಇಲ್ಲೇ ಸ್ಟಾಪ್ ಮಾಡಬೇಕು, ಆವಾಗ ನಿಮಗೆ ಸ್ಪ್ಲಿಟ್ ಕರೆಕ್ಟಾಗಿ ಬರುತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ.
ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ, ನೋಡ್ತಾ ಇರ್ಬೋದು. ಇದಕ್ಕಿನ್ನೂ ಬಟನ್ ಹಾಕ್ಸ್ಬೇಕಷ್ಟೇ. ಸ್ಪ್ಲಿಟ್ ನೋಡಿ ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಆಮೇಲೆ ಲೈನಿಂಗಿಗೂ ಮೇನ್ ಫ್ಯಾಬ್ರಿಕ್ಕಿಗೂ ಇಷ್ಟು ಗ್ಯಾಪ್ ಇದೆ, ಒಂದು ಎರಡು ಇಂಚ್ ಗ್ಯಾಪ್ ಇದೆ ನೋಡಿ. ಇದು ವೇಲ್ ಹಾಕೋದಕ್ಕೆ ಈ ರೀತಿ ಲೂಪ್ ಬೇಕಂತ ಕೇಳಿದ್ರು ಅವರು, ಅದಕ್ಕೋಸ್ಕರ ಇದನ್ನು ನಾನು ಸ್ಟಿಚಿಂಗ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಈ ಸೈಡ್ ಕೂಡ ಎರಡು ಸೈಡು ಇದೇ ರೀತಿ ಮಾಡಿದ್ದೀನಿ. ನೆಕ್ಸ್ಟ್ ಪ್ಯಾಂಟ್ ಕೂಡ ಸ್ಟಿಚಿಂಗ್ ಆಗಿದೆ.
ಕೆಳಗಡೆ ಜಸ್ಟ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ, ಏನೂ ಇಲ್ಲ ನೋಡಿ. ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿರೋದು ಅಷ್ಟೇ, ಒಂದೇ ಒಂದು ಸ್ಟಿಚ್ಚು ಈ ರೀತಿ. ಇದು ಎಲಾಸ್ಟಿಕ್, ನಾನು ಇದಕ್ಕೆ ಏಯ್ಟಿ ಸೆಂಟಿಮೀಟರ್ ಎಲಾಸ್ಟಿಕ್ಕನ್ನು ಯೂಸ್ ಮಾಡಿದ್ದೀನಿ. ಒಂದು ಮೀಟರ್ ತಂದಿದ್ದೆ, ಏಯ್ಟಿ ಸೆಂಟಿಮೀಟರ್ ಹಾಕಿದ್ದೀನಿ. ಅವ್ರಿಗೆ ಲಾಡಿ ಎಲ್ಲ ಬೇಡ ಅಂತ ಅಂದರು. ನೋಡಿ ನಾನು ಎಷ್ಟು ತೊಗೊಂಡಿದ್ದೆ ಮಾರ್ಕ್ ಮಾಡಿದ್ದೀನಿಲ್ಲ. ಕಟ್ಟಿಂಗಲ್ಲಿ ಆಲ್ರೆಡಿ ಡೀಟೇಲ್ ಆಗಿದೆ. ಕಟ್ಟಿಂಗ್ ವಿಡಿಯೋ ಯಾರು ನೋಡಿಲ್ವೋ ನೋಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಇದೆಲ್ಲ ನೋಡಿ ಕಲ್ತಿದ್ದಲ್ಲ, ಇದು ಜಸ್ಟ್ ಒಂದು ಐಡಿಯಾದ ಮೇಲೆ ಸ್ಟಿಚ್ ಮಾಡಿದ್ದು ಅಷ್ಟೇ. ಇದು ನಾನೆಲ್ಲ ಕಲಿಯೋಕ್ಕೆ ಹೋಗಿಲ್ಲ. ಬ್ಲೌಸ್ ಬಗ್ಗೆ ಮಾತ್ರ ಡೀಟೇಲಾಗಿ ತಿಳ್ಕೊಂಡಿದ್ದೆ ಅಷ್ಟೇ. ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ತೊಗೋಬೇಕು ಒಂದು ಅಂದಾಜು. ಅಳತೆ ಬ್ಲೌಸ್ಗೂ ಅದಕ್ಕೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ನೋಡಿದ್ರಲ್ವ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ. ಇನ್ನೊಂದು ಡ್ರೆಸ್ ಕೂಡ ಇದೆ ಇದು, ಇದರಲ್ಲಿ ನಾನು ತೋರಿಸಿದ್ದೀನಲ್ವ ಡೀಟೇಲಾಗಿ, ಇನ್ನೊಂದರಲ್ಲಿ ಏನು ತೋರಿಸಲ್ಲ. ಇದು ಒಂದು ಅರ್ಜೆಂಟ್ ಕೊಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಲೇಟಾಗಿ ಕೊಡ್ತೀನಿ.